ಅಫೆಂಡ್ ಆಗ್ತಿದ್ದೀರಾ?
ಸುಳ್ಳಿ ನೀನ್, ಅದಕ್ಕೇನೆ ಪೆಟ್ಟೊಡಿತೀನಿ.
ಕೋಪ ಬರ್ಯಾ?
ನಿಜ ಮಾತಾಡು. ಸುಳ್ಳಿ ಸುಳ್ಳಿ.
Bigg Boss Kannada season 11 ಇನ್ನೇನು ಮುಗಿಯುವ ಹಂತವನ್ನ ತಲುಪಿದೆ. ಹೀಗಾಗಿ ಕಳೆದ ವಾರ ಫ್ಯಾಮಿಲಿ ರೌಂಡ್ ನಡೆಸಲಾಯಿತು. ಈ ಫ್ಯಾಮಿಲಿ ರೌಂಡ್ ಅಲ್ಲಿ ಮನೆಯ ಎಲ್ಲಾ ಸ್ಪರ್ಧಿಗಳ ಕುಟುಂಬಸ್ಥರು ದೊಡ್ಡ ಮನೆಗೆ ಆಗಮಿಸಿ ತಮ್ಮ ಮಕ್ಕಳಿಗೆ ಹೊಸ ಹುರುಪು ತುಂಬಿದ್ದಾರೆ. ಇದರಿಂದಾಗಿ ಮನೆಯ ಸ್ಪರ್ಧಿಗಳಿಗೆ ಗೆಲ್ಲುವ ಹುಮ್ಮಸ್ಸು ಹೆಚ್ಚಾಗಿದೆ. ಇದಕ್ಕಾಗಿ ಮನೆಯ ಎಲ್ಲಾ ಸದಸ್ಯರು ಹೈ ಅಲರ್ಟ್ ಆಗಿದ್ದಾರೆ. ಇನ್ನು ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಹೊರಗಡೆ ಟ್ರೋಲ್ ಆದ ಚೈತ್ರ, ಧನ್ರಾಜ್ ಹಾಗೂ ಹನುಮಂತನ ವಿಡಿಯೋ ಕ್ಲಿಪ್ ತೋರಿಸುವ ಮೂಲಕ ಸಿಕ್ಕಾಪಟ್ಟೆ ನಗಾಡಿದ್ದಾರೆ. ಶನಿವಾರ ಕಿಚ್ಚ ಸುದೀಪ್ ಅವರು ವಾರದ ಕಥೆಯನ್ನ ಸ್ಪರ್ಧಿಗಳೊಂದಿಗೆ ನಡೆಸಿದ್ರು. ಪೋಷಕರನ್ನ ಭೇಟಿ ಮಾಡಿ ಯಾರು ಮೈ ಮರೆತಿದ್ದಾರೆ, ಯಾರು ಎಚ್ಚರವಾಗಿದ್ದಾರೆ, ಯಾರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಎಲ್ಲವನ್ನ ಸುದೀಪ್ ಸ್ಪರ್ಧಿಗಳಿಗೆ ಎಚ್ಚರಿಸಿದ್ದಾರೆ. ಇದರೊಂದಿಗೆ bigboss ಮನೆಯಲ್ಲಿ ಟ್ರೋಲ್ ಆದ ಸ್ಪರ್ಧಿಗಳ ವಿಡಿಯೋಗಳನ್ನ ಹಂಚಿಕೊಂಡು ಕಾಮಿಡಿ ಸಂದರ್ಭವನ್ನ ಎಂಜಾಯ್ ಮಾಡಿದ್ದಾರೆ. ಇನ್ನು Bigg Boss Kannada season 11ರಲ್ಲಿ Bhavya Gowda ಹಾಗೂ Trivikram ಮಧ್ಯೆ ಒಳ್ಳೆಯ ಬಾಂಡಿಂಗ್ ಬೆಳೆದಿದೆ. ಈ ಬಾಂಡಿಂಗ್ ನೋಡಿ ಸ್ವತಃ Trivikram ತಾಯಿ, ನೀವು ರಾಧೆ ಕೃಷ್ಣನ ರೀತಿ ಇದ್ದೀರಿ ಎಂದು ಹೇಳಿದ್ರು. ಭವ್ಯ ಸ್ವಾರ್ಥದ ಆಟ ಆಡುತ್ತಿದ್ದು, ಇದರಿಂದ Trivikram ಆಟದ ಮೇಲೆ ಪರಿಣಾಮ ಬೀರ್ತಿದೆ ಎನ್ನುವ ಬಗ್ಗೆಯೂ ಕುಟುಂಬದವರು ಎಚ್ಚರಿಸಿದ್ರು. ಆ ಬಳಿಕ ಇಬ್ಬರು ಬೇರೆ ಆಗುವ ನಿರ್ಧಾರಕ್ಕೆ ಬಂದ್ರು. ಒಬ್ಬರನ್ನೊಬ್ಬರು ಪರಸ್ಪರ ದೂರ ಇಡುವ ಬಗ್ಗೆ ಶಪಥ ಮಾಡಿದ್ರು. Bhavya Gowda ಹಾಗೂ Trivikram ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಇದನ್ನ ಕೆಲವರು ಪ್ರೀತಿ ಎಂದು ಕರೆದಿದ್ದೂ ಇದೆ. ಆದರೆ ಇದನ್ನ ಜೋಡಿ ಒಪ್ತಾ ಇಲ್ಲ. ನಮ್ಮ ಮಧ್ಯೆ ಇರುವುದು ಗೆಳೆತನ ಎಂದು ಪದೇ ಪದೇ ಹೇಳುತ್ತಲೇ ಬರ್ತಿದೆ. ಮುಂದಿನ ದಿನಗಳಲ್ಲಿ ಈ ಗೆಳೆತನ ಹೇಗೆ ಸಾಗುತ್ತೆ, ಆಟದ ಮೇಲೆ ಪರಿಣಾಮ ಬೀರುತ್ತಾ ಎಂದು ಕಾದು ನೋಡಬೇಕು. ಇನ್ನು ಹನುಮಂತ ಅವರು bigboss ನಲ್ಲಿ ಗೆಲ್ಲುವ ಕುದುರೆ ಆಗಿದ್ರು. ಆದ್ರೆ ಈಗ ಆ ಕುದುರೆಯ ಚಾಮ್ ಹೋಗಿದೆ. ಓಟದಲ್ಲಿ ಕೊನೆಯಲ್ಲಿ ನಿಲ್ಲುತ್ತಿದೆ. ಕಿಚ್ಚ ಸುದೀಪ್ ಅವರ ನೆಚ್ಚಿನ ಸ್ಪರ್ಧಿಗಳಲ್ಲಿ ಹನುಮಂತ ಕೂಡ ಒಬ್ಬರಾಗಿದ್ರು. ಏನೇ ಇದ್ದರೂ ನೇರವಾಗಿ ಹೇಳ್ತಿದ್ರು, ಬುದ್ಧಿವಂತ ಎನಿಸಿಕೊಂಡಿದ್ರು. ಈಗ ಸುದೀಪ್ ಅವರಿಗೆ ಹನುಮಂತನ ಬಗ್ಗೆ ಬೇಸರ ಮೂಡಿದೆ. ಹನುಮಂತ ಅವರ ಮುಖವಾಡವನ್ನ ಸುದೀಪ್ ಕಳಚಿದ್ದಾರೆ. ಹಾಗೆ ಖಡಕ್ ಮಾತಿನಲ್ಲೇ ಹನುಮಂತಗೆ ಭಾನುವಾರ ಎಚ್ಚರಿಕೆ ನೀಡಿದ್ದಾರೆ. ಇನ್ನು bigboss ಫಿನಾಲೆಗೆ ಇನ್ನೂ 3 ವಾರ ಉಳಿದುಕೊಂಡಿದೆ. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿದೆ. ಈ ವಾರ ಸ್ಪರ್ಧಿಗಳಿಗೆ ವಿಶೇಷ ಅವಕಾಶ ಕಲ್ಪಿಸಲಾಗಿದೆ. ಈ ವಾರ ಗೆಲ್ಲುವ ಸ್ಪರ್ಧಿಗಳು ನೇರವಾಗಿ ಫಿನಾಲೆ ಟಿಕೆಟ್ ಪಡೆಯಲಿದ್ದಾರೆ. ಈ ಬಗ್ಗೆ ಸುದೀಪ್ ಘೋಷಣೆ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮನೆಯಲ್ಲಿ ಕಿತ್ತಾಟ ಜೋರಾಗಿದೆ. ಯಾರಿಗೆ ಟಿಕೆಟ್ ಸಿಗುತ್ತೆ ಎನ್ನುವ ಚರ್ಚೆ ನಡೀತಿದೆ. ಸದ್ಯ ಈ ಒಂದು Promo ಹೈಲೈಟ್ ಆಗಿದೆ.